ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತ ಕುಲು ಸಾನೋಡು ಮಾಡ ಗರಡಿಡಿ.
ಶ್ರೀ ರತ್ನಗಿರಿತ ಒಡೆಯಂಚಿನ ಶ್ರೀ ಸನ್ಯಾಸಿ ಗುಳಿಗನ ಪಾದ ಪರಡೊಂದು ಮಿತ್ತ ಚಾವಡಿಡೆ ಒಲಗಾತಿನಂಚಿನ ಈ ಕಜ್ಜಕೊಟ್ಯದ ಸಮನ್ವಯಕಾರ್ರೆ ಈತ್ನೇಟ ದೈವಾರಾಧನೆದ ಬಗೆಟೆ ತನ್ನ ವಿಚಾರಣೆಲೇನು ದುಮ್ಮುದೀನಂಚಿನ ಮಾತ ವಿಷಯ ತಜ್ಞರೇ ಹಿರಿಯರೇ, ಪರ್ವ 2024 ತುಳುನಾಡ ದೈವಾರಾಧಕರ್ನ ಮಹಾಸಮ್ಮೇಳನದ ಇನಿ ಐದನೇ ದಿನಟೆ ಎಂಕುಲು ಪಾತೆರೊಂದುಲ್ಲ ಅಂದ್. ಒಂತೆ ಪ್ರಾರಂಭದ ದಿನ ಯಾನು ಪಾತೆರೆ ಬನ್ನಗನೆ ಎನ್ನ ಸ್ನೇಹಿತರು ಪುರ ಪಾತೆರು ಪೋದಾತನಿತ್ತೆ ಎಂಚಿನ ಪಾತೆರೊಲಿ ಇಂದು ಯೋಚನೆ ಮಂತೊಂದುಲ್ಲೆ. ದಯಪಂಡ ಸುರುಕಾದ ಯಾನೆ ಸಂಪತ್ತನ್ನೇ ತೋಜೊಂದಿಜ್ಜೇರಿ. ಈ ದೈವಾರಾಧಕರ ಮಹಾ ಸಮ್ಮೇಳನ ಎಂಚಿನ ಒಂದು ಅಕಾಡೆಮಿಕ್ ವಲಯ ನಡಪಡ ಏನಂಚಿನ ಒಂಜಿ ಬಾರಿಮಲ್ಲ ಒಂಜಿ ಕಾರ್ಯಕ್ರಮ ಆದಿ ಆದ್ ಪೊಡಿತ್ತನು. ಆಂಡ ಈ ಅಕಾಡೆಮಿದ ಪಿದೆ ಇರುದು ಒಂಜಿ ಬ್ರಹ್ಮ ಜೀರ್ಣೋದ್ಧಾರದ ನಿಲೆಟ್ ಈ ರೀತಿದ ಕಜ್ಜ ಕೊಟ್ಟಿಯ 7-5 ದಿನದಿಂಚ ನಡತೊಂದುಂಡು ಪಂಡ ಬಾರಿ ಮಲ್ಲ ಸಂಗತಿ ಅವು. ಅಂಚಾದ ವಿಶೇಷವಾದಿಯಾನೆ ಸಂಪತ್ತನ್ನು ಅಭಿವಂದಿಸ ಒಂದಲ್ಲ. ಕುಡಂಜಿ ಸಂಗತಿ ದಾದಪ್ಪ ಪಂಡ ಪರ್ವ 2024 ಎಂದು ಕೊಡ್ತಾರೆ. ಪರ್ವ ಪಂಡ ನಮ್ಮೆಟ್ಟು ಬೇತೆ ಬೇತೆ ಮರ್ಗಿಲ್ದ ಅರ್ಥೋಲೇನು ನೆಗತು ತೋಜುಂಡವು. ಪರ್ವಕಾಲ ಅಂದ್ ಒಂದು ಎಡ್ಡೆ ಸಮಯ ಅಂದ್ ನೆತ್ತ ಬಗ್ಗೆ ಚರ್ಚೆ ಮನ್ಪೆರೆ ಅಂದ್. ಅಂಚಾದು 5 ದಿನದ ಚರ್ಚೆ ನಿರ್ಣಯನ ತೂಂದು ಬೈದೆ ಎಂಕು ತೋಜುಂಡು ಇನಿತ ಚರ್ಚೆ ಒಂತೆ ಡಿಫ್ರೆಂಟ್ ಆದುಂಡು, ಒಂದು ಭಿನ್ನ ಆದುಂಡು. ದಯಪಂಡಂಡ ಕಾರಣ ಐತೆ ಒಂದು ಪೂರೆರ್ಲ ವೇದಿಕೆ ಉಪ್ಪುನಾಕುಲು ಪಾಠ ಮನ್ಪುನಾಕುಲು ನೆಟ್ಟಿ ಏರೆರ್ಲ ದೈವಾರಾಧನೆದ ಉಲೈದ ಮರ್ಗಿಳ್ಳಿ ಕೆಲಸ ಮನ್ಪುನಾಕುಲು ಏರ್ಲ ಇಜ್ಜೇರುಂದು ಎನ್ನ ಅನಿಸಿಕೆ. ಅಂಚಾದ ಎಂಕ್ಲು ಪೂರೆರ್ಲ ಅಧ್ಯಯನಕಾರರು. ಅಂಚಾದ ಇನಿತ ಪಾತೆರದ ಕತೆಗಳ ಕೋಡೆಮುರ ನಡತಿನ ಪಾತೆರ ಕತೆಗಳ ಜಿಂಜ ವ್ಯತ್ಯಾಸ ಆಯ್ತು.
ಈ ನಿಲೆಟ್ಟು ಈ ಪರ್ವದ ಈ ಪೊರ್ತುಡು ಈ ಪರ್ವಕಾಲಡು ನಮಗೆ ದೈವಾರಾಧನೆದ ನೆಲೆಟ್ಟು ಕೆಲವು ಸಂಗತಿಲೇನು ತುಳಿಪು ಕೂಟಾಡು ಎಂಚಿನ ತೋಜಿದ ಬತ್ತನ ಆ ಸಂಗತಿಲೇನು ದುಂಬುದಿ ಒಂದು ಪೋತ. ಇನಿ ಬಹುಶಃ ಎನ್ನ ಪಾತೆರ ಈತೇಟ ಪಾತೆರನದ ಒಂದು ದುಂಬುವರಿಕೆ ಆದು ಪೋಡು, ಒಂದು ಮುಂದುವರಿಕೆ ಆದು ಪೋಡು. ಸಂಶೋಧಕರ್ನ ನಿಲಟೆ ಪಾತೆರ್ನಂಡ ಕೋಡೆರ್ದು ಎನ್ನ ಪಾತೆರ ದುಂಬರಿತಾದ ದಾದ ಯೋಚನೆ ಮನ್ಪೊಲಿ ದೈವಾರಾಧನೆದ ಬಗೆಟ್. ಬಹುಶಃ ಎನ್ನಂಚಿನ ಯುವಕಿಯರು ಕೋಡೆ ಮುರಣಿ ಬತ್ತು ಬೋತೇರು, ನೆಲ್ಲಿತಾಯರು ಪಾತೆರ್ದೇರು, ಅಂಚನೆ ಶೈಲು ಬಿರೋ ಪಾತೆರ್ದೇರು ಕೋಡೆ, ಅಂಚಾದು ಮುರಣಿ ದಿನೇಶ್ ಸುವರ್ಣರು ಪಾತೆರ್ದೇರು, ಅಂಚಾದು ಆ ಯುವಕಿಯರ್ನ ನೆಲೆಟ್ಟು ನೆಟ್ಟು ಪೂರ ಏನಾರ್ದು ಜಿಂಜ ಹಿರಿಯರುಲ್ಲೇರು ಅಂಡ ಯುವಕಿಯರ್ನ ನೆಲೆಟ್ಟಿ ಆ ದೈವಾರಾಧನೆ ನಮ್ಮ ಎಂಚ ಯೋಚನೆ ಮನ್ಪೋಡು ಅಂತ. ಬಹುಶಃ ಕೋಡೆ ನವೀನ ನಡಕೇಂಡ ಎಂಜ ಪಾತೆರೋಡು ಒಂದು ಎಂಗ್ಲೆ ವಿಷಯ ಕೊಡ್ತಿದ್ದಾರೆ ಅಂದು ಅರ್ಪಂಡೇರು ಈರ್ನ ಅಧ್ಯಯನದ ನೆಲೆಟ್ಟಿ ರಾಜಂದೇವಲೇನ ಬಗೆಟ್ ಪಾತೆರ್ಲೆ ಅಂದು. ಬಹುಶಃ ಎಂಕ್ ತೋಜುಂಡು ಮೂಲು ಎಂಚಿನ ಪಾತೆರ್ಲ ಏನು ಜಿಂಜ ಎಚ್ಚರಿಗೆಡು ಪಾತೆರೋಡಪ್ಪನ್. ದಯಪಂಡ ಅಧ್ಯಯನಕಾರರು ಒಂಜಿ ಪುಡೆಯರ ಬಲ್ಲಿ ಆಯ್ತಾ, ಚಾಕ್ರಿ ಮಾನಿಲ್ಲ ಒಂಜಿ ನೆಲೆ ಬಲ್ಲಿ ಎಂದು ಕೋಡೆ ಮುರಂದ ಚರ್ಚಿಡ ಬತ್ತನ್ ಅಧ್ಯಯನಕಾರರು ಪಂತಿನೇ ಬೇತೆ ಆತಂದು ಚಾಕ್ರಿ ಮಾನಿಲ್ ಪಾತೆರ್ನೇ ಬೇತೆ ಆತನ ಅಂದು ಒಂಜಿ ರೀತಿಯ ಸಮನ್ವಯ ಐಟ್ಲ ಆವೋಡು ಒಂದು ಆ ರಡ್ಡುಲ ಸಮನ್ವಯ ಅಂಡ ಮಾತ್ರ ದೈವಾರಾಧನೆ ಮುನ್ ಐನು ಹೊಸ ಪೀಳಿಗೆಗೆ ನಮಗೆ ಮುಟ್ಟಾರ ಸಾಧ್ಯ ಆಪುಣು ಒಂದು. ಈ ಹಿನ್ನೆಲೆಟ್ ಯಾನೆ ಕೆಲವು ಸಂಗತಿಲೇನೆ ಕೇವಲ 10-15 ನಿಮಿಷದ ಉಲ ನಿಕನ ದುಂಬುದಿಯರೆ ಯಾನೆ ಇಷ್ಟಪಡೆ ಒಂದ್ಲೆ. ಬಹುಶಃ ತುಳುನಾಡದ ಪಿರಾಕದ ನಿಲೆಟ್ ನಮ್ಮ ತೂಂದು ಬತ್ತಂಡ ಒವ್ವೇ ನಮ್ಮ ತುಳುನಾಡದ ಇಲ್ಲಲ್ಲಿ ಎಡ್ಡೆ ಕಾರ್ಯ ಕಜ್ಜಲ್ ನಡಪಡುಂದಾಂಡ ನಮ್ಮ ತುಳಸಿ ಕಟ್ಟಿದವಲು ಒಂಜಿ ಇರೆಪಾರ್ದು ಐತ ಮಿತ್ತು ಒಂಜಿ ಸೇರು ಅರಿಪಾರ್ದು ಐತ ಮಿತ್ತು ಒಂಜಿ ತಾರೈ ಇರೆತ ಕೊಡಿಕೆ ಬಚ್ಚಿರೆ ಬಚ್ಚಿರದ ಮಿತ್ತು ಬಜ್ಜಿ ಪುರ ದೀ ಈತು ಪುರ ದಿಂಡ ನಮ್ಮ ಐಕೆ ಗಣಪತಿ ದೀಪುನಿ ಅತ್ನ ಸುತ್ತೈ ದೀಪುನಿ ಎಂದು ಪನ್ಪ ನಮ್ಮ. ಈ ಸಂಗತಿ ನಾನು ಮಸ್ತ್ ಸಲ ಎಂಗ್ನ ಕಾಲೇಜಿದ ಜೋಕುಲ್ಡಲ ಕೇಂದುಪ್ಪು ಅಪಗ ಅಕುಲು ಪನ್ಪೇರು ಈತು ಮಾತ್ರ ದೀಂಡ ಗಣಪತಿ ಅತ್ತು ಆ ಇರುತ್ತ ಬಜ್ಜಿ ಬಚ್ಚಿರದ ಮಿತ್ತು 1 ರೂಪಾಯಿ ನಾಲನೆ ಪಾಡುವೇರು ಅಂದು ಈ ಒಬ್ಸರ್ವೇಷನ್ ಅಕ್ಲು ಮಂತುಪ್ಪುವೇರು ಅಂದು. ಎಂಕು ತೋಜುಂಡು ಈತ್ ಅಂಶಲು ಎಂತು ಒಂದು ಬತ್ತಂಡ ನಮ್ಮ ಈತ್ ದೈವಾರಂದ ಬಗ್ಗೆ ಪಾತಿರುವ ಅವು ಬೋಡ ಬರ್ಚ ಶಿಫ್ಟ್ ದಾಯಗ ಆಪುಂಡು ಒಂದು ಪೂರ ಉಂಟು ಚರ್ಚೆಲಾಯ ದಾಯಗ ಒಂದುಂಡು ಪಂಡಂಡ ಎಂಕು ತೋಜುಂಡು ಗಣಪತಿನ ಕಾನ್ಸೆಪ್ಟ್ ಇಪ್ಪು ಅವು ಇತ್ತೆ ಈ ರೀತಿಯಾದಿಜ್ಜಿ ಬದಲಾತನ ಅಂತ.
ಇರೆ ಇರೆ ಇಂಚಿನೊಂಡು ಒಂಜಿ ಕಾಲಡ ಆ ಇರೆ ನಮಕ್ ತಿಕ್ಕೊಂತಿ ನಮ್ಮನೇ ತೋಟ ತಿಕ್ಕುವಂತ ಇರೆತ ಮಿತ್ತು ಪಾಡೊಂತಿನ ಅರಿಯೋಲ್ ತಿಕ್ಕೊಂತು ನಮ್ಮನೆ ಕಂಡಡ ಅರಿಯವು. ಇರತ್ತ ಅರಿತ ಮಿತ್ತು ದೀಪನ ತಾರೈ ಒಲ್ತ ನಮ್ಮನೆ ತೋಟಡಾಪನ ತಾರಯ್ಯವು. ಇರತ್ತ ಕೊಡಿಗೆ ದೀಪನಂಚಿನ ಬಚ್ಚಿರೆ ಒಲ್ತ ನಮ್ಮನೆ ಇಲ್ಲದೆ ದೊಡ್ಡಾಪನ ಬಳ್ಳಿಡಾಪನಂಚಿನ ಬಜ್ಜೆ ಬಚ್ಚಿರೆವು. ಬಜ್ಜೆ ಒಲ್ತ ನಮ್ಮನೆ ತೋಟಡಾಪನಂಚಿನ ಬಜ್ಜೆ ಹಿಂಗಂತ ದೀವು ಅಂತ ನಮ್ಮ ಯೋಚನೆ ಮನ್ಪಡು. ಈತೆಟು ಇತ್ತೆ ನಮ್ಮ ಇಲ್ಲಲು ಗಣಪತಿ ದೀಪ ಅಂದ ಅಂಡ ಈತೆಟು ಏತು ವಸ್ತು ನಮ್ಮ ಇಲ್ಲಲು ಉಲ್ಲ ಎರೆಗ್ಲ ಧೈರ್ಯ ಇಜ್ಜಿನ್ ತೋಜುನು. ಕೆಲವೇ ಕೆಲವು ಈ ಭಾಗಡ್ ಮಾತ್ರ ಧೈರ್ಯ ಉಪ್ಪು ಎಂಕನೆಲ್ಲಲು ಉಂಡು ನಿಕ್ಲ ಅಂತ ಎಂಕ ಧೈರ್ಯ ಇಜ್ಜಿ ಓವಂಡಲ ಒಂಜಿ ವಸ್ತು ಉಪ್ಪಂದು ಅಂತ ದಯಪಂಡ ನಮ್ಮ ಬೇಸಾಯದ ಬದುಕಿರ್ದು ಕೃಷಿ ಬದುಕಿರ್ದು ದಾಟದು ಜಿಂಜ ದುಂಬತ್ತ ಆತನು ದಾದಾತದ ಪಂಡಂಡ ಕಂಡ ಪೋಡು ತೋಟ ಬತ್ತಂಡು ತೋಟ ಪೋಡು ಐಟೆ ರಬ್ಬರ್ ದಿಯ ರಬ್ಬರ್ ಪೋಂಡು ಇತ್ತೆ ಅವು ರಿಯಲ್ ಎಸ್ಟೇಟ್ the ದಂಧೆ ಒಂದುಂಡು. ಹೆಂಗೆ ಗೊತ್ತಿಜ್ಜಿ ಈ ಬಾಗಡ್ ನಮ್ಮ ಬಂಟ್ವಾಳ ಮಂಗ ಕುಡ್ಲ ತುಂಡ ನಮಗೆ ಗೊತ್ತಾಪನು ಇಂಚ ರಿಯಲ್ ಎಸ್ಟೇಟ್ಗೆ ಅವು ಒಗ್ಗದು ಪೋತನು ಒಂದು ಅಂಚಾದು ಕೇವಲ ನಮ್ಮ ಆರಾಧನೆ ಆಚರಣೆದ ಸ್ವರೂಪ ಮಾತ್ರ ಬದಲಾತಿನತ್ತೆ ನಮ್ಮ ಒಟ್ಟು ಬದುಕದ ಕ್ರಮ ಬದಲಾತನ. ಈ ಬದುಕದ ಕ್ರಮ ಬದಲಾಯಲಕ್ಕನೆ ನಮ್ಮಕ್ಕಳು ಬೇಲೆಗೆ ಬೋಡಾದೆ ಒಂಜಿ ಕಾಲಡ್ ಬಾಂಬೆ ಪೋಯರು, ಬಾಂಬೆ ಪೋದು ಅಲ್ತಿ ಹೋಟೆಲ್ ಉದ್ಯಮ ಮಂತೇರಿ ಇತ್ತೆ ಫಾರಿಂಗ್ ಪೋಂದುಲ್ಲೇರಿ ಅಲ್ತ ಕಾಸು ನಮ್ಮ ಕರಾವಳಿ ಭಾಗಕ್ಕೆ ಬರೋದುಂಡು. ಅಂಚಾದುಪ್ಪನಾಗ ನಮ್ಮ ಆರಾಧನೆ ಮಂತೊಂತಿನ ದೈವ ದೇವರನ ಸ್ವರೂಪಲ ಬದಲಾತನ ಒಂದು ಸಹಜವಾಯಿನಂಜು ಬದಲಾವಣೆ ಅಂತ. ಎಂಚ ಬದಲಾತನ ಬಂಡ ಅಲ್ತ ಕಾಸು ಬತ್ತಂಡು ನಮ್ಮ ದೈವ ದೇವರಿಗೆ ಬಳ್ಳಿ ಬಂಗಾರು ಬತ್ತನ್ ಬಳ್ಳಿ ಬಂಗಾರು ನಮ್ಮ ಸಿರಿ ಸಿಂಗಾರ ಅಂತಂದು ಪೋಯ ಅಂಚಾದ ನಮ್ಮ ದೈವಲ್ಲ ಮೂಲ ಸ್ವರೂಪನೇ ಬದಲಾದ ಪೋಂಡು ಒಂದು ಇಂಚಗಪ್ಪ ಎಲ್ಲಿ ಒಂಜಿ ಸಂಗತಿ ನಡತಾನೆ ಯಾ ಅವು ಪುದರ್ ಪಣವಲ್ಯ ಬಲ್ಯ ಅಂದ್ ಎಂಕ್ ಗೊತ್ತಿಜ್ಜಿ ಎಂಕನ ಇಲ್ಲಲ್ಲಿ ಕೊರಗಜ್ಜ ಕೊರಗಜ್ಜ ಪನ್ಪು ಜಂಗ್ಲು ಕೊರಗತನಿಯ ಅಂದು ಪನವಂತ ಎಂಕನ ಇಲ್ಲಲ್ಲಿ ಬಾರಿ ಪಿರಾಕಿರ್ದೆ ಯಾನ್ ಎಲ್ಲಿಯಪ್ಪನರ್ನೇ ತೂವಂತಿನ ಪೆಲ್ತ ಕಟ್ಟೇಡು ಕೊರಗತನಿಯನ್ನ ಕಲ್ಲುಂಡು. ಎನ್ನೋರಿ ಸ್ನೇಹಿತರು ಬಂಡೇರಿ ಎಂಕನೆಲ್ಲ ನೀ ಕೊರಗಜ್ಜಗೆ ಅಗಿಲುಂಡು ಬರೋಡು ಅಂತ ಎಂಚ ಮತ್ತು ಅವು ಪೊಸಾತ್ ಕಟ್ಟೆ ಪುರ ಕಟ್ಟದ ಬಾರ್ಲಾಯಕ್ ಮಂತ ಯಾ ಬಂಡ ಇಜ್ಜಿ ಕೊರಗಜ್ಜಿ ಇಂಚೆ ಉಪ್ಪುನಿ ಎಂಕನೆಲ್ಲ ತೂಲೆಗೆ ಮರತ ಮುದೆಲ್ಡುಂಟು ಅಂತ ಯಾನ್ ಆತ್ನೆಟ ಯೋಚನೆ ಮಂತ ಇಂಚ ಅಪ್ಪ ಗಾರ್ ಬಂಡೇರಿ ಈರು ದುಂಬುದ ಕಾಲಡಿ ಈರ್ನ ಅಜ್ಜೇರು ಪೂರ ಬೇತೆ ಬೇತೆ ಡ್ರೆಸ್ ಪಾಡುವಂತೇರಿ ಇತ್ತ ನೀರು ಪಾಡುವರ ಇಜ್ಜತ್ತ ಅಂಚಾದಪ್ಪನಾಗ ಈರ್ನ ದೇವೆರ್ಲ ಬದಲಾವಡು ಒಂದು ದೇವರಿಂದ ಯಾವಲೇ ದೀತಾರೆ ಈ ರೀತಿಯ ಯೋಚನೆ ಎಲ್ಲ ಉಲ್ಲ ಅಂದು ಯಾಂಬನನ್ಪುಣಿ ಇಂಚ ಬದಲಾವಡು ಒಂದೊಂದಿಜ್ಜಿ ಅಂಡ ಈ ರೀತಿಯ ಯೋಚನೆ ನಮ್ಮ ದೆತನಡ ಆಪುಂಡು ಹೊಸ ಯೋಚನೆ ಎಲ್ಲ ನಮ್ಮ ಅಧ್ಯಯನದೊಟ್ಟಿಗೆ ನಮ್ಮ ಬರೊಂದುಂಟು ಒಂದು ಅಂಚಾದ ಆ ನೆತ್ತ ಊರುಟು ದೈವದ ಬಗ್ಗೆ ಪಾತ್ರ ಪಂಡ ಒಂದು ಜಾತ್ ಐತ ವಿಶಾಲವಾಯಿನಂಚಿನ ಸಾಗರ ಐಟ್ ಪೆಜಿದ್ ಒಂಜೊಂಜಿ ಅಂಶನ್ ಪನ್ನ ಒಂಜೊಂಜಾತ್ ಪಾತ್ರ ಬೋಡ ಭಾಳ ಮುಖ್ಯವಾದ ಬೇತೆ ಬೇತೆ ಮರ್ಗಿಲ್ದ ಚರ್ಚೆಲ ಆಯ. ಯಾನು ರಾಜನ್ ದೈವದ ಆರಾಧನೆ ಪನ್ಪುಣಂತ ನೆಲೆಟ್ ಒಂಜಿ ರಡ್ಡು ಮೂಜಿ ವಿಷಯಲೇನು ಸಂಗತಿಯನ್ನು ಪಂಡ್ರೆ ಒಂದು ಭಾರಿ ಚರ್ಚೆದ ವಿಷಯ ಅಂತ. ಎಂಕುಲು ಬಂಟ್ವಾಳದ ಮೇಟ್ ರಾಜನ್ ದೈವ ಅಂದು ಒಯ್ನು ಪನ್ಪ ಪಂಡ ಪನ್ಪುಣ ದೈವಲೇನು ಈ ಮೇಟ್ ರಾಜನ್ ದೈವ ಅಂತ ಪನ್ಪುಜೇರೆ. ಅತ್ತಂಡ ಎಂಕುಲು ಇಂಚೊಂದು ಚರ್ಚೆ ಬರ್ತನ ಕಲ್ಕುಡನ ಎಂಕುಲು ರಾಜನ್ ದೈವ ಅಂದ್ ಲೆಪ್ಪಡ ಬರ್ಚ ಅಂದ್ ಎಂಕುಲು ಬಂಟ್ವಾಳ ಆ ಮೇಟ್ ಕಲ್ಕುಡನ ರಾಜನ್ ದೈವ ಅಂದ್ ಪನ್ಪುಜ ಇಂಚಿ ಬಂದಾಗ ರಾಜನ್ ದೈವ ಆಪುಂಡು. ಎಂಕ್ ಅಧ್ಯಯನದ ಉಲಯದು ಏತ್ ಇಂದು ಒಂಜಿ ಮುಂದುವರಿಕೆ ಅಂತ ಇಂದಿಯಾನ ಅತ್ತು ಅಂದಂದು ಒಯ್ನ ಸಮರ್ಥನೆ ಕೊರ್ಪುಜಿ ತೀರ್ಪು ಕೊರೊಂದಿಜ್ಜಿ. ಆಂಡ ಈ ರೀತಿದ ಬದಲಾವಣೆ ಮುರಣಿ ನೆಲ್ಲಿತಾಯರು ಪಂಡೇರು ನಿಕುಲೈಟೆ ಹೋಮ್ವರ್ಕ್ ಮನ್ಪೋಡು ಖಂಡಿತವಾದ್ಲ ಓಲು ಪೋಪನ ಅಲ್ತ ಸ್ಥಳೀಯವಾಯಿನಂಚಿನ ಅಧ್ಯಯನ ಮನ್ಪೋಡೆ ಅಪಗ ಅಲ್ತದ ಅಧ್ಯಯನದ ಅಲ್ತ ಆರಾಧನೆದ ಸ್ವರೂಪ ನಮಗೆ ಗೊತ್ತಾಪನು ಅಂತ. ಅಂಚಾಂಡ ರಾಜನ್ ದೈವ ಪನ್ಪುನೇನು ಎಂಚ ನಮ್ಮ ಐನು ನಿರ್ಧಾರ ಮನ್ಪೊಲಿ ಎಂದು ಒಂಜಿನೇ ಅದು ಎಂಕು ತೋಜುಂಡು ಆ ಸ್ಥಳೀಯವಾದ ಅಲ್ತ ಜನಕುಲ ಐನು ಎಂಚಲೆ ತೊಂದು ಬೈದರಂದು ಒಂಜಿ ಅಂಶ. ಕುಡಂಜಿನೇ ಅದು ಆಯ್ತಾ ಆರಾಧನಾ ಸ್ವರೂಪ ಪಾರ್ದನ ಸ್ವರೂಪ ಪನ್ಪುಜಾನ್ ಪಾರ್ದನ ಪೂರ ದೈವದಲ್ಲ ನಮಕ್ ಒಂಜೇ ಲೆಕ್ಕ ತೋಜೊಂದು ಪೋಪು. ಅಂಡ ಆರಾಧನದ ಪರ್ಫಾರ್ಮೆನ್ಸ್ ಇಂಚಿನೋಂಡು ಆ ನೆಲೆಟ್ ನಮಕ್ ರಾಜನ್ ದೈವದ ಸ್ವರೂಪನ ಗುರುತಿಸಾರೆ ಆಪುಂಡು. ಎಕಡಾತೆ ಐನ ತಜ್ಞೇರ್ ಪಂಡೇರು ದೈವಾರಾಧನೆಡು ವೀರ ಆರಾಧನೆ ಬರ್ಪುಂಡು ಕೋಟಿ ಚೆನ್ನೇರ್ನ ಅಂಚನೆ ಅರಸು ದೈವಲ ಆರಾಧನೆ ಉಂಡು, ಐತೊಟ್ಟಿಗೆ ರಾಜನ್ ದೈವಲ ಆರಾಧನೆ ಮನೆ ದೈವಲ ಆರಾಧನೆ ಇಚ ಬೇತೆ ಬೇತೆ ಮರ್ಗಿಲ್ದ ಆರಾಧನೆಲು ಇಲ್ಲ. ಈ ರೀತಿ ವಿಭಾಗ ಮಂತದ ನಮ್ಮ ಇಂಚೆನೆ ಎಂದು ಒಯ್ನ ಪನ್ಪುಲಕ ಇಜ್ಜಿ. ದಯಪಂಡ ಒಂಜಿ ತಾಲೂಕು ಒಂಜಿ ಸೀಮೆರ್ದು ಕುಡೊಂಜಿ ಸೀಮೆ ಪೋನಾಗ ಅವು ಬದಲಾಪುನ ಅನೇಕ ಉದಾಹರಣೆಯಲ್ಲಿ ನಮಕ್ ತಿಕ್ಕುವ ಅಂತ. ಅಂಚಾದ ಇಂದು ಪೂರ ದಾಯಿಗೆ ನಮ್ಮ ಅಧ್ಯಯನದ ನೆಲೆಟು ಮಾತ್ರನೇ ಇಂಚ ಡಿವೈಡ್ ಮಂತೊಂದು ಪೋಲಿ. ಕುಡಂಜಿ ಎಂಚ ರಾಜನ್ ದೈವಲ್ನ ನೇನು ನಮ್ಮ ಉಲ್ಲೇಖ ಮನ್ಪೊಲಿ ಪಂಡಂಡ ರಾಜನ್ ದೈವ ಅಂದು ಸಾಮಾನ್ಯವಾದ ಇಲ್ಲ ಹೆಚ್ಚಿಡ್ಲ ರಾಜನ್ ದೈವ ಉಂಡು ಪಂಜುರ್ಲೇನ್ ರಾಜನ್ ದೈವ ಅಂದು ಇಲ್ಲ ಹೆಚ್ಚಿಡ್ಲ ನಮ್ಮ ಆರಾಧನೆ ಮನ್ಪುವ. ಅಂಚ ಅದಕ್ಕೆ ವಿಶೇಷವಾಯಿನ ಸ್ಥಾನಮಾನ ಆ ಸಂದರ್ಭ ನಮ್ಮ ಕೊರ್ಪಾಯಿನ. ಅಂಚನೆ ಕುಡಂಜಿ ಬಹಳ ಆಯ್ತ ಸ್ವರೂಪನ ಪನ್ನೋಡುಂದಾಂಡ ಓ ರಾಜನ್ ದೈವ ಪಂಡಂಡ ಒಂಜಿ ಊರಿಗೂ ಸಂಬಂಧಪಟ್ಟದು ಪುನಾಗ ಒಂಜಿ ಸೀಮೆಗೆ ಸಂಬಂಧಪಟ್ಟದು ಪುನಾಗ ಐಗ್ನ ರಾಜನ್ ದೈವ ಅಂದ್ ಪಂಡ ಒಂಜಿ ರಾಜೆ ರಾಜವಂಶದ ಹಿನ್ನೆಲೆಟ್ ಬರ್ಪುಣ ಅಂದ್ ರಾಜವಂಶದ ಹಿನ್ನೆಲೆಟ್ ಬರ್ಪುಣ ಅಂಚಿನ ದೈವ ರಾಜನ್ ದೈವ. ಒಂಜಿ ಕಾಲಡವುದು ರಾಜನ ಆಡಳಿತ ಉಪ್ಪುನಾಗ ಇತ್ತಿನಂಚಿನ ದೈವಲು ಒಂದು ಪನ್ಪುನಂಚಿನ ಉಲ್ಲೇಖಲು ತಿಕ್ಕುವ ನಮಕ್. ಅಂಚಾದ ಒಂಜಿ ಕೊಟ್ಟು ಪಾರ್ದನಡೆ ಬರ್ಪುಣ ಆನೆದ ಮೆತ್ತು ಬೊಕ್ಕ ಕುದುರೆದ ಮೆತ್ತು ಕುಲ್ದಿನವೇ ರಾಜನ್ ದೈವ ಅಂತ.
ಇಂಚ ಇಂಚ ಕುಲ್ದುಪ್ಪುಂಡ ಆ ಆನೆ ಬೊಕ್ಕ ಕುದುರೆ ಪನ್ಪುನ ಈ ನೆಟ್ಟು ಕುಲ್ದುಪ್ಪುನೇ ರಾಜನ್ ದೈವನ್ ಅಂಚ ಅದುಪ್ಪುನಾಗ ಒಂಜಿ ಆಡಳಿತ ವ್ಯವಸ್ಥೆದ ಉಲೈಡ್ ರಾಜನ್ ದೈವ ಪಂಡ ಕೇವಲ ಒಂಜಿ ಸಂಗತಿಯ ತುಂಡಲ ರಾಜನ್ ದೈವ ಪಂಡಾಗ ಇಟ್ಟು ಗುತ್ತು ಬರ್ಕೊಂಡು ಆ ಆಡಳಿತ ವ್ಯವಸ್ಥೆದ ಉಲೈ ಒಂಜಿ ಗ್ರಾಮ ಅಂದೆ ತೊಂಡ ನಮ್ಮ ಎತ್ತೆ ಗ್ರಾಮದೊಲೈ ಗುತ್ತು ಬಾಳಿಕೆ ಬೀಡು ಇಂಚ ಬೇತೆ ಬೇತೆ ಆಡಳಿತ ವರ್ಗಲು ಇಲ್ಲ. ಅವು ಪೂರ ರಾಜನ್ ದೈವದ ಲೆಪ್ಪುಡು ಸೇರುಂಡು ಒಂದು ಅವಳು ರಾಜನ್ ದೈವದ ಕಲಟ ಅಕ್ಲೆ ಕುಲ್ಲರ ಒಂಜೊಂಜಿ ಮನೆಯನ್ನ ದೀಪನ ತೂಪನಮ್ಮ ಅಂತ. ಅಂಚನೆ ರಾಜನ್ ದೈವದ ನೇಮದ ಕಟ್ಲೆ ಇಂಚೊಪ್ಪುನು ಪಂಡಂಡ ಐಕೆ ಬಂಡಾರ ಜತ ನೇಮಾಪನಲ ನಮ್ಮ ಕಾನ್ಸೆಪ್ಟ್ ಉಂಡು. ಮುಖ್ಯವಾದ ಐಕೆ ನೇಮಾನಾಗ ನಮ್ಮ ತತ್ರ ಪತ್ತು ನೊಪ್ಪು ಅತ್ತಂಡ ಪಲ್ಲೆಂಕಿಡ್ ಬಂಡಾರ ಜಪ್ಪುನ ಅಂಚೆ ನಿರ್ಸನಿ ಪತ್ತುನ ಇಂಚ ರಾಜನ್ ದೈವದ ಪಂಚಜೀಟಿಗೆದ ಒಂಜಿ ಬಳಕೆಲ್ಲ ರಾಜನ್ ದೈವನ ಆರಾಧನೆದ ಸಂದರ್ಭ ನಾವು ತೂವೆರೆ ಸಾಧ್ಯ ಉಂಡು ಒಂದು. ಯಾನ್ ದಾಯನ ಏನು ಪನ್ನೊಂದುಲ್ಲ ಪಂಡಂಡ ನಮಕ್ ನೆತ್ತ ಬಗ್ಗೆ ಒಂಜಿ ಸ್ಪಷ್ಟತೆ ಬೋರ್ಡು ಒಂದು. ರಾಜನ್ ದೈವನ ಅರಸು ದೈವನ ಹೂವೇ ಆರಾಧನೆ ಒಪ್ಪು ಐಕ್ ಗಳಸು ನಂಚಿನ ಹೂವೇ ವಸ್ತುನ ನಮ್ಮ ಪೂರ ದೈವಲೆಗ್ಲೈನು ಬಳಕೆ ಮನ್ಪುನ ಸರಿಯಾ ಅಂತ ಮುರಣಿ ಒಂಜಿ ಎಲ್ಲಿಯ ಚರ್ಚೆ ಬತ್ತು ನನ್ ತೋಜುಣೆ ಎಂಕ್. ಉದಾಹರಣೆಗೆ ಪಂಚಜೀವಾಟಿಗೆ ಎಂದು ರಾಜನ್ ದೈವದ ಕಲಟು ಪಂಚಜೀವಾಟಿಗೆ ಬಳಕೆ ಮನ್ಪುನಂಚಿನ ಸಂದರ್ಭ ವಿಶೇಷವಾಯಿನಂಚಿನ ಮಹತ್ವ ಉಂಟು. ಐನ್ ನಮ್ಮ ನಮ್ಮ ಪರಪೋಕುಡು ಓಲ್ಲ ಐನು ಪಂಚಜೀಟಿಗೆನು ಬೇತ ದೈವ ಬಳಸಂದೆ ಉಪ್ಪುನವಲು ನಮ್ಮ ಎನ್ನ ದೈವಗ ಉಪ್ಪಡು ಎಂದು ಕೊರಂಡ ಭಕ್ತಿ ಓಕೆ ಆಂಡ ನಮ್ಮ ಪರಂಪರೆಗೆ ಪೆಟ್ಟುಕೊರ್ಪು ಜನ ಅಂದ ಪುಣೇಂದು ಪಂಚಜೀಟಿಗೆ ಉಜ್ಜಾಲ್ಪಾಡ್ನ ಅವು ಪರಂಪರೆಗೆ ಪೆಟ್ಟುಕೊರ್ಪು ದಯ ಪಂಡಂಡ ಅವು ದಾಯಿಗೆ ಉಂಡು ಪನ್ಪುಣಕ್ಕೆ ನಮ್ಮ ಐತ ಮೂಲ ತಿರ್ಲಂತು ತಿರಿಯಂದೆ ಪೋಪ ಅಂದು. ಐದು ಬೊಕ್ಕ ಅಜ ತಪ್ಪುನೆತ ಬಗ್ಗೆ ಕೋಡೆ ಇನಿ ಚರ್ಚೆ ಅಂಡ್ ಅಜ ತಪ್ಪುಂಡು ಒಂದು ಪಂಡ ಈಗ ದಾದ ಕಾರಣ ಮುಂಡ ಅಜಲ್ ತತ್ತು ಪೋತುನು ಒಂದು ಮೂಲದಕ್ಕಲು ಬದಲಾತೇರು ಇತ್ತೆ ಬೇತೆಕಲು ನೇಮ ಕಟ್ಟೊಂದ್ಲೇರು ಅವು ವ್ಯಾಪಾರೀಕರಣನೋ ಸಂಸ್ಕೃತೀಕರಣನೋ ಇಂಚ ಬೇತೆ ಬೇತೆ ಐಡಿಯಾಲಜಿದ ಚರ್ಚೆಲು ಇಲ್ಲ. ಯಾನು ಒಯ್ನೈನ್ ದುಂಬುದಿ ಒಂದಿಜ್ಜಿ. ಬಹಳ ಮುಖ್ಯವಾದ ಈ ರೀತಿ ಬದಲಾವಣೆ ಉಪ್ಪುನಾಗ ಅಜತ ಈ ತಪ್ಪುನ ಬದಲಾವಣೆ ಆವಂದುಪ್ಪುನಾಗ ಅಜಲದ ತತ್ತನ ದಾದಾಪುನು ಪನ್ಪುನಕ್ಕೆ ನಾನು ಎಲ್ಲಿಯ ಉದಾಹರಣೆ ಕೊರಡು. ಎನ್ನ ಊರುಡು ಯಾನು ಬಾರಿ ಎಲ್ಲಿಯರ್ದಿಂಚ ತೂ ಒಂದು ಬೈನಿ ಅಂಚಂಗೆ ನೆನಪುಂಡ ಐನೇ ಉದಾಹರಣೆ ಕೊರ್ಪೆ. ಕನಪಾಡಿತ್ತಾಯ ಪನ್ಪುಣ ಎನ್ನ ಇಲ್ಲ ಬರೀಟೆ ಒಂಜಿ ದೇವಸ್ಥಾನ ಒಂದು ರಾಜನ್ ದೈವ ಅವಳು ಎಂಚ ಪಂಡುಂಡ ಆ ಕನಪಡ್ದಾಯಿಗೆ ನೇಮಾನಾಗ ನೇಮದೆಚ್ಚಿಡೆ ಜೀಟಿಗೆ ಕೈ ಕೊರೋಡನ್ನಾಂಡ ಪೂರ ಕೋಡ್ಲ ನೇರವಾದ ಜೀಟಿಗೆ ಕೈ ಕೊರ್ಪೇರು. ಅಂಡ ಕನಪಾಡಿತ್ತಾಯನ ಕಟ್ಟೆಂಚಿನ ಬಂಡ ಜೀಟಿಗೆ ಕೈ ಕೊರ್ರೆಜ್ ಆ ನೇರವಾದ ಬರ್ತದೆ ಕೈಗೆ ಏರ್ ಜೀಟಿಗೆ ಪತ್ತೊಂದು ಪೇರ ಆನ ಕೈನ ಪತ್ತೋಡು ಅಂತ ಒಂದು ಸೂಕ್ಷ್ಮವಾಯಿನ ವ್ಯತ್ಯಾಸ.
ಒಂದು ಪೂರೆರ್ಲ ಆತ ಗ್ರಹಿಸುವವರ ಇಜ್ಜ ಹಿಂಗೆ ಗೊತ್ತಿಜ್ಜಿ. ಆಂಡ ಓಲ್ಲ ಅಜಲದಕಲು ಬದಲಾದ ಪೋಯಿ ಪೆಟ್ಟಿಗೆ ಆಯ್ ಕೈನು ಬುಡ್ದು ಜೀಟಿಗೆ ಹೆಂಗೆ ಕೈಗೋರು ನಾವು ಕಟ್ಟು ತತ್ತನು ಅಂದು ಇಂಚಿನ ಬೇತೆ ಬೇತೆ ಕೋಡಿ ಉಂಡು. ಯಾ ಮುರಣಿ ಕರಿನ ಒಂಜಿ ತಿಂಗಳು ದುಂಬು ಎಂಕುಲು ಬಿಲವ ಸಮಾಜದ ಗುತ್ತುಲೇನ ಬಗ್ಗೆ ಅಧ್ಯಯನ ಮನ್ಪೆರ ಪೋದಿತ್ತ. ಅಪಗ ಅವಳು ಏತ್ತು ವಿಶೇಷವಾಯಿನ ಮಾಹಿತಿ ತಿಕ್ಕನ ಬಂಡ ಒಂಜಿ ಇಲ್ಲ ಪೋಂಡ ಮೂಡದಾಯ ಪನ್ಪುನ ದೈವ ಜೀಟಿಗೆ ಕೈಗೊರ್ಪುಂಡು, ಕುಡಂಜಿ ಕೋಟು ಪಂಡ ಜೀಟಿಗೆ ಕೈಗೊರ್ರಜ್ಜಿ ಕೈಕ್ ಕೈಗೊರಡು ಒಂದು ದಾಯ ಪಂಡಂಡವು ಆ ದೈವ ದೇವ ಕ್ರಿಯೆಡ್ ನಡಪುಣಿ ಇಂದು ಜೀಟಿಗೆ ಕೈಗೊಂಡ ದೈವಕ್ರಿಯೆ ಇಂದು ದೇವಕ್ರಿಯೆ ನಡಪುನ ಅಂಚಿನ ವಿಚಾರ ಅಂದು ಈ ರೀತಿದ ಎಲ್ಲಿ ಎಲ್ಲಿಯ ಮಟ್ಟದ ವ್ಯತ್ಯಾಸವಲ್ಲ ನಮ್ಮ ದೈವಾರಾಧನೆ ತೂವಡು ಆಪುನು ಒಂದು ಅಂಚಾದ ಕೇವಲ ನಮ್ಮ ದೈವಾರಾಧನೆ ಪಿದೈದ ಮರ್ಗಿಲ್ಡು ನಡಪುನ ವ್ಯತ್ಯಾಸಲು ಮಾತ್ರ ಅತ್ತು ಉಳ ಮರ್ಗಿಲ್ಡು ಉಪ್ಪುನಂಚಿನ ಕೆಲವು ಸಂಗತಿಲೆನ್ನ ಬಹಳ ಮುಖ್ಯವಾದ ನಮ್ಮ ಗುರುತಿಸವಡು ಒಂದು. ಐದು ಬೊಕ್ಕ ಕುಡಂಜಿ ಸಂಗತಾದ ಪಂಡ ಅಂಚ ಪಂಡ ಕೇವಲ ನೆತ್ತ ಜವಾಬ್ದಾರಿ ನೇಮ ಕಟ್ಟುನಕ್ಲಿಗೆ ಮಾತ್ರಣ ಅಕುಲು ಮಾತ್ರ ನಿಕ್ಕ ಜವಾಬ್ದಾರಲ್ಲ ಈ ಬದಲಾವಣೆಗೆ ಅಜತತ್ತಂಡೆ ಅತ್ತನ ಬೇತೆ ಬೇತೆ ನಮ್ಮ ಪಾತ್ರನ ಬಂಪತ್ತ ನಿಕ್ಕ ಅಕುಲು ಮಾತ್ರ ಕಾರಣ ಅತ್ತ ನಮ್ಮ ಪೂರೆರ್ಲ ಕಾರಣ ನಿಕ್. ಈ ಆರಾಧನೆದ ವ್ಯವಸ್ಥೆ ದೂಲೈಪುನಂಚಿನ ನಮ್ಮ ಪೂರ ದಾದ ಮಂತದಲ್ಲ ನಮ್ಮ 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 IT ಏತು ಭಾಗವಹಿಸುವುದಿಲ್ಲ ಅಂತ. ಬಹುಶಃ ಯಾನ ಎಲ್ಲಿಯರ್ದಿಂಚ ದೈವಾರಾಧನೆ ತೂವೊಂದು ಬೈದ ದೂರಡು ತೂವೊಂದು ಬೈದೆ ಆಂಡ ಉಲೈಡು ಏತು ಬರ್ತಗು ಅವಳು ವಾ ಕ್ರಿಯೆ ನಡಪನ ಪನ್ಪನೈಕ್ ನಿಗ್ ಒಂದು ನಿರ್ಧಾರ ಅಥೆಂಟಿಕ್ ಆದ ಪನ್ಪನಂಚಿನ ಪಂಡ ಸಾಧ್ಯ ಒಂದಿಚ್ಚು ದೇವನ ಐತ ಅಧ್ಯಯನ ಮಂತುಂಡಲ್ಲ ಐನ್ ತೆರಿನಾತ್ ಬೊಕ್ಕಲೈತ ಉಳಾಗಿ ಪೋ ತೆರಿನ ಅಂಚಿನ ಅನೇಕ ವಿಷಯಗಳು ಇಲ್ಲ ಅಂತ. ಅಂಚಾದ ಎಂಕ್ ತೋಜುಂಡು ಈ ಪರ್ವದ ನಿಲೆಟ್ ಬಹುಶಃ ವಿಶೇಷವಾದ ದೈವಾರದ ಬಗ್ಗೆ ನಮಕ್ಕೆ ಒಂಜಿ ತುಳಿಪು ಕೂಟ ನನ್ಪರೆ ಸಾಧ್ಯ ಆತಂಡೆ. ಬಹುಶಃ ಈ ರೀತಿದ ತುಳಿಪು ಕೂಟಲು ಎಂಚಿನ ಉಂಡು ಒಂದು ಪ್ರತಿ ಕ್ಷೇತ್ರೋಡ್ಲ ವಿಸ್ತರಣೆ ಅಂಡ ಬಹುಶಃ ನೆಕ್ಕೆ ಇಂಕ್ ನೆನಪು ಮನ್ಪೋಡು ಒಂಜಿ ರಡ್ಡು ಮೂಜಿ ವರ್ಷದ ದುಂಬು ಬಂಟ್ವಾಳಡು ಆಳ್ವೇರು ಏರಿಯಾ ಲಕ್ಷ್ಮೀನಾರಾಯಣ ಆಳ್ವೇರು ಉಪ್ಪುನಾಗ ಅವಳೊಂಜಿ ತುಳಿಪು ಕೂಟ ಆದಿತ್ತ. ಆರು ಅಪ್ಪಗೆ ಆನ ಆಡ ಪಾತ್ರ ಅಪ್ಪಗೆ ಆರೇ ಬಂದಿತ್ತೇರಿ ತುಳಿಪು ಕೂಟ ದಾಯಗಂದು ಪಂಡಂಡ ಸಾರ್ವಜನಿಕರಿಗೆ ಆದತ್ತೆ ಐಟ್ ಏರು ಚಾಕ್ರಿ ಮಾನಿನ ಅಕುಲುಲ್ಲೇರ ಅಕ್ಲೇಗಂದು ಆ ಜೀಟಿಗೆ ದಯ ಏತು ದುಂಬು ಉಂತೋಡು ಏತು ಪಿರ ಉಂತೋಡು ಒಂಚಿತು ಒಂದು ಉಪ್ಪೋಡು ದೈವ ಬನ್ನಾಗ ಐನಾಯ್ ಆ ತುಳಿಪು ಕೂಟ ಅದು ಗೊತ್ತಾವಡು ಒಂದು ಇಂಚಿನ ತುಳಿಪು ಕೂಟಲು ಆವೋಡು ಒಂದು ಅಪಗ ಮಾತ್ರ ಜೀಟಿಗೆ ದಯ ಉಪ್ಪೋಡು ಅತ್ತಂಡ ಗುತ್ತಿನಾಯ ವೈಟೆ ಅಂತೋಡು ಕರಿಪನಾಯ ವೈಟೆ ಅಂತೋಡು ಮಕ್ಕಳು ಈ ಉಳಮರ್ಗಿಲ್ದ ಕೆಲವು ಸಂಗತಿలు ಎಂಚಿನೋಂಡು ಅಂಚಿನಲ್ಲೂ ತೆರಿಯರೆ ಸಾಧ್ಯ ಆಪುನು ಒಂದು ಮಾತಾತ್ ಹೊಸ ಜವನ್ಯರೇಗ್ ಯಾನ್ ವಿಶೇಷವಾದ ಪನೋಡು ರಸಾರ್ಥ ಒರ್ಂಬಡೆ ಉಜಿರೇಳು ನಡತಿನಂಚಿನ ವಿಶ್ವ ತುಳು ಸಮ್ಮೇಳನ ದಾದವಂತನ ಕೇಂಡ ಒಂಜಾತ್ ತುಳುತ ಮಿತ್ತಿ ಮೋಕೆ ಪುಟ್ಟನಂಚಿನ ಜವನ್ಯರೇನು ಸೃಷ್ಟಿ ಮಂತನು. ಎಂಕು ತೋಜುಂಡು ಮೂಲು ಜನ ಕಮ್ಮಿ ಆದುಪ್ಪು ಆಂಡ ಯಾನ್ ಯೂಟ್ಯೂಬ್ ತೂವಂತೆ ಕೋಡೆರ್ದಿಂಚ ಒಂಜಾತ್ ಜನ ಐತ ಬಗ್ಗೆ ಎಡ್ಡೆ ಪಾತೆರನ್ನು ಪನೊಂದುಲ್ಲೆ ಮೂಲು ನಡಪುನಂಚಿನ ಈ ಚರ್ಚೆದ ಬಗ್ಗೆ ಈ ರೀತಿದ ತುಳಿಪು ಕೂಟನೆ ಮೂಲು ಆಯೋಜನೆ ಮಂತಿದ್ದಾರೆ. ಬಹುಶಃ ನನಾತ್ ಪ್ರತಿ ತಾಲೂಕುಗಳೊಂದು ಒಂಜಿ ಮಾದರಿ ಆವಡೆ ಇಂಚಿನ ತುಳಿಪು ಕೂಟಲ್ ನಾಡಾಯಡು ಐತೊಟ್ಟಿಗೆ ಅಧ್ಯಯನಕಾರ್ಯರು ಚಾಕ್ರಿ ದಕಲು ಮುಕ್ತೇಸರ್ನಕಲು ಒಟ್ಟಿಗೆ ಸೇರಿದು ಆ ಚರ್ಚೆ ನಡಪುನಂಚಿನ ವಾತಾವರಣ ನಿರ್ಮಾಣ ಆವಡು ಎಂದು ಪನೊಂದು ಇಂಚಿನ ಒಂಜಿ ಎಡ್ಡೆ ಪರ್ವದ ನೆಲೆಟೆ ಕಜ್ಜೆಕೊಟ್ಟೆಯನ್ನೇ ಏರ್ಪಾಡು ಮಂತಿನಂಚಿನ ಸಂಪತ್ತನ್ನಾಗಿ ಬೊಕ್ಕರ ಅಭಿವಂದಿಸಾದು ವೇದಿಕೆದ ಮಿತ್ತುಪುನ ಮಾತೆರೆಗಳ ಸುಲ್ಮೆ ಸಂದಾಯಿನ್ ಮಂತೊಂದು ವಿರಮಿಸವೆ. ನಮಸ್ಕಾರ.